ಎಲ್ಲ ಸಾಹಿತ್ಯ ಪ್ರೇಮಿಗಳಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಜೆ.ಕೆ. ಬಸವರಾಜು, ಜಯಪುರ, ಮಂಡ್ಯ ಜಿಲ್ಲೆ. ಕರ್ನಾಟಕ ರಾಜ್ಯ ಸಾಹಿತಿಗಳ ಬಳಗ ಕೇಂದ್ರ ಘಟಕ ಕಲಬುರಗಿರವರು ಕಳೆದ 6 ತಿಂಗಳಿನಿಂದ ಉತ್ತಮ ಸಾಹಿತ್ಯ ಚಟುವಟಿಕೆಯನ್ನು ನಡೆಸುತ್ತಾ ಬಂದಿರುವುದು ಸರಿಯಷ್ಟೇ. ಪ್ರತಿ ಭಾನುವಾರ ಒಂದೊಂದು ವಿಚಾರದ ಬಗ್ಗೆ ಸ್ಪರ್ಧೆ ಏರ್ಪಡಿಸಿರುತ್ತಾರೆ. ಅದೇ ರೀತಿ ಈ ಭಾನುವಾರ ಓ ಮನಸೇ ಎಂಬ ವಿಚಾರವಾಗಿ 16ರಿಂದ 20 ಸಾಲು ಕವನವನ್ನು ತಾವು ರಚಿಸಿ ಒಂದು ಹಾಳೆಯಲ್ಲಿ ಬರೆದುಕೊಂಡು ವಿಡಿಯೋ ಮಾಡಿ ಕಳುಹಿಸಿ. ಚೌಕಟ್ಟು ನಿಯಮ ತಾವು ಕಡ್ಡಾಯವಾಗಿ ಪಾಲಿಸಬೇಕು. ಕನ್ನಡ ಸಾಹಿತ್ಯವನ್ನು ನಾವೆಲ್ಲರೂ ಜೊತೆಗೂಡಿ ಬೆಳೆಸೋಣ. ಈ ಥರ ಬೆಳೆಸುವವರ ಜೊತೆ ಕೈ ಜೋಡಿಸೋಣ. ಕಳೆದ ವಾರ ನನಗೂ ಕೂಡ ಒಂದು ಗೌರವ ಸ್ಥಾನವನ್ನು ನೀಡಿದ್ದರು. ನಿಮ್ಮೆಲ್ಲರ ಕವಿತೆಯನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಬುದ್ಧಿಶಕ್ತಿ ಅನುಗುಣವಾಗಿ ವಿಮರ್ಶಿಸಿರುತ್ತೇನೆ. ಮುಂದಿನ ಅವಧಿ ನಿಮ್ಮದೇ ಆಗಿರಬಹುದು. ಆ ಕಾರಣಕ್ಕಾಗಿ ತಾವುಗಳು ಸಾಹಿತ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಯಾರೂ ಕೂಡ ಸ್ಪರ್ಧೆಯಿಂದ ಹೊರಗುಳಿಯುವುದು ಬೇಡ. ಒಬ್ಬೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇದೆ. ನಿಮ್ಮೆಲ್ಲ ಪ್ರತಿಭೆಯನ್ನು ಅವರು ಗೌರವಿಸುತ್ತಾರೆ. ಆದ್ದರಿಂದ ದಯಮಾಡಿ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ.